So ನಮಸ್ತೆ ಗೆಳೆಯರೇ, welcome to the pre market session ಏಳು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಓಕೆ, ಮಾರ್ಕೆಟ್ ಹೊರಗಡೆ ಏನೇನು ಓಪನ್ ಆಗಿದೆ sir? Global indices are all all positive sir. Okay, Dow Jones ನೋಡ್ಕೋಬೋದು, ಆಲ್ ಟೈಮ್ ಹೈ ಕ್ಲೋಸ್ ಆಗಿದೆ ಮೊನ್ನೆ ಶುಕ್ರವಾರ. ಈ ಸದ್ಯದ ಮಟ್ಟಿಗೆ ಸ್ವಲ್ಪ ನರ್ವಸ್ನೆಸ್ ಕಾಸ್ ಮಾಡ್ತಾ it's a flat one ಅಂತ ತಿಳ್ಕೊಂಡ್ರು ಕೂಡ it's a positive as per the ಶುಕ್ರವಾರ ಅನಾಲಿಸಿಸ್ ಮಾಡಿದ ಪ್ರಕಾರ. So Europe market is positive and Asian market is positive and ಅದರ ಪ್ರಕಾರನೇ ಕೂಡ ನಮ್ಮ ಗಿಫ್ಟ್ ನಿಫ್ಟಿ ಕೂಡ ಪಾಸಿಟಿವ್ ಶೋಕಾಸ್ ಮಾಡ್ತಾ ಇದೆ ರೈಟ್ ನಾವು opening in the India market. Okay, ಅದ್ರ ಜೊತೆಗೆ ಎ ಡಿ ಆರ್ ನೋಡ್ಕೊಳ್ಳಿ sir, whether A D R close positive? Yes sir. So in line with American markets, Infosys, I C I C I Bank, H D F C Bank and Wipro all and all have closed a positive here. So ಇದನ್ನ ನಾವು ನೋಡ್ತಾ ಇದೀವಿ ಗಿಫ್ಟ್ ನಿಫ್ಟಿ ಒಂದು ಸೆವೆಂಟಿ ಪಾಯಿಂಟ್ಸ್ ಪಾಸಿಟಿವ್ ಅಂತೇಳಿ. Yes, yeah. So economic calendar ನೋಡೋಣ, ಇವೇನಾದರೂ ಇಂಪಾರ್ಟೆಂಟ್ ಡೇಟಾ ಬರ್ತಾ ಇದೆಯಾ? ಸೊ ಇವತ್ತೇನು ಅಂತ ಇಂಪಾರ್ಟೆಂಟ್ ಡೇಟಾ ಇಲ್ಲ. ಚೈನಾದೊಂದು ಹಾಲಿಡೇ ಇದೆ. ಸೊ ಇವತ್ತು ಅಂಥದ್ದೇನು ಇಂಪಾರ್ಟೆಂಟ್ ಡೇಟಾ ಇಲ್ಲ. Expect you can have a some earnings release ಇದೆ ಕೆಲವೊಂದು ಕಂಪ್ನಿಗಳದ್ದು, ಅವನ್ನ ನೀವು ನೋಡ್ಕೋಬೋದು ಇನ್ವೆಸ್ಟಿಂಗ್ ಡಾಟ್ ಕಾಮ್ ಒಳಗಡೆ. ಸೊ ಅವನ್ನ ನೋಡಿಕೊಂಡು ಸ್ಟಡಿ ಮಾಡ್ತೀರಿ. ಲೈಕ್ ನಾಳೆ ನಿಮಗೆ Delta Corp and lot of new companies like T C S ಹತ್ತನೇ ತಾರೀಕಿಗೆ ಒಂದು ಇಂಪಾರ್ಟೆಂಟ್ ರಿಸಲ್ಟ್ ಬರ್ತಾ ಇದೆ. And more or overall even important ಏನಪ್ಪ ಅಂದರೆ ಈ ವಾರ okay R B I interest rate decisions ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಈ ವಾರ ನಿಮಗೆ ಬುಧವಾರ ಎಸ್ಪೆಷಲಿ ಜಾಸ್ತಿ ಹೆಚ್ಚು ಕಡಿಮೆ ಡೇಟಾಗಳು ನಿಮಗೆ ಕಷ್ಟ ಕೊಡುವ ಚಾನ್ಸಸ್ ಇದೆ. So R B I interest rate decision ಇದೆ, ಬಿ ಕೇರ್ಫುಲ್ here. ಸಮರಿಲಿ ಇವತ್ತೇನು ಗೊತ್ತಾಗ್ತದಪ್ಪ, market is opening positive sir. But positive ಆದ ಕೂಡಲೇ ನೀವು ಏನು ಕಾಲ್ ಬೈ ಮಾಡಬೇಕಾ? ನೋ ಸರ್. It's ಮಾರ್ಕೆಟ್ನಲ್ಲಿ any time for sell off ಆಗ್ಬೋದು, because middle East tension ಏನಾಗ್ಬೋದು ಅನ್ನುವಂಥ ಕ್ವೆಶನ್ ಮಾರ್ಕ್ ಇದೆ. ಸೊ don't worry, ನೀವು ಸಡನ್ಲಿ ಗೋ ಆ್ಯಂಡ್ ಬೈ ಅನ್ನುವಂಥ ಕೆಲಸ ಇಲ್ಲ. ಸದ್ಯದ ಮಟ್ಟಿಗೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ನ ಸಪೋರ್ಟ್ನ ನೀವು ಯೂಟ್ಯೂಬ್ ಅನಾಲಿಸಿಸ್ ಮೊನ್ನೆ ನಿನ್ನೆ ನಾವು ಡಿಸ್ಕಷನ್ ಮಾಡಿದ ಪ್ರಕಾರನ ಚೆಕ್ಔಟ್ ಮಾಡ್ತೀರಿ. ಇನ್ ಕೇಸ್ ಇಂಪಾರ್ಟೆಂಟ್ ಲೆವೆಲ್ಗಳ ಮೇಲೆ, like example even gap up ಆದರೂ ಕೂಡ ಮಾರ್ಕೆಟ್ ಹೋಲ್ಡ್ ಮಾಡ್ತಾನೆ ಅನ್ನೋದನ್ನ ಮಿನಿಮಮ್ ತರ್ಟಿ ಮಿನಿಟ್ಸ್ ವೇಟ್ ಮಾಡ್ತೀರಿ. ಹೈಯರ್ ಲೋ ಆದರೆ ಮಾತ್ರ ಟ್ರೇಡ್ ಮಾಡ್ತೀರಿ. This is how you can analyse. So U S oil data ನೋಡೋಣ sir. U S oil data has negative. Okay, ಅಂದರೆ ಏನಾಗಿ ಸರ್, ಬ್ರೇಕ್ಔಟ್ ಆಗಿತ್ತು ಮೊನ್ನೆ ನಾವು ಡಿಸ್ಕಷನ್ ಮಾಡಿದ ಪ್ರಕಾರ ಸೆವೆಂಟಿ ಟು ಪಾಯಿಂಟ್ ಫೈವ್ ಮೇಲೆಗಡೆ ಹೋದರೆ ಬೈ ಮಾಡ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. And it has reach almost seventy five point three ಆಸ್ಪಾಸ್ reach ಆಗಿದ್ದ. ಆ್ಯಂಡ್ ಈಗ ಸ್ವಲ್ಪ ಮಾರ್ಕೆಟ್ ಏನಾಗಿದೆ, ಸೆಲ್ ಆಫ್ ಆಗಿದೆ, ಸ್ವಲ್ಪ ರಿಟ್ರೇಸ್ಮೆಂಟ್ ಅನ್ಬೋದು ಅಥವಾ ನೆಗೆಟಿವ್ ಆಗಿದೆ ಅಂತ ತಿಳ್ಕೊಬೋದು. ಬಟ್ ವೆರಾಸ್ ನ್ಯಾಚುರಲ್ ಗ್ಯಾಸ್ ಸಿಕ್ಕಾಪಟ್ಟೆ ಬಿದ್ದುಬಿಟ್ಟಿದೆ, ಅದು ನಮಗೆ ಇನ್ನೂ ರಿಫ್ಲೆಕ್ಷನ್ ಆಗೋ ಚಾನ್ಸ್ ಇದೆ ನಮ್ಮ ಇಂಡಿಯನ್ ಮಾರ್ಕೆಟ್ನಲ್ಲಿ. ಸೊ ನೋಡೋಣ ನಾಳೆ ಇವತ್ತು ಮಾರ್ಕೆಟ್ ಏನಾಗ್ಬೋದು ಸರ್. ಮಾರ್ಕೆಟ್ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ. ಕ್ರೂಡ್ ಆಯಿಲ್ ನಿಮಗೆ ಗ್ಯಾಪ್ ಡೌನ್ ಓಪನ್ ಆಗೋ ಚಾನ್ಸ್ ಇದೆ because of U S oil already negative ಆಗಿದೆ, ರೈಟ್?
So mid cap selection ಏನು ಕಾಣ್ತಾ ಇದೆ? ಮಿಡ್ ಕ್ಯಾಪ್ ಸ್ಟಾಕ್ ಒಳಗಡೆ ನೀವೇನಾದರೂ ಟ್ರೇಡಿಂಗ್ ಮಾಡ್ತಾ ಇದ್ರೆ, yes, you can check out here. ನೋಡ್ಕೊಂಡು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ನ ಮಾರ್ಕ್ ಮಾಡಿದ್ದೀನಿ. Example twelve thousand nine hundred level was a major major support ಆಗಿತ್ತು ಆ್ಯಂಡ್ ಮಾರ್ಕೆಟ್ ಅದನ್ನ ಬ್ರೇಕ್ ಡೌನ್ ಮಾಡಿದ್ದಾನೆ. ನೆಕ್ಸ್ಟ್ ಲೆವೆಲ್ ಹೈಯೆಸ್ಟ್ ಸಪೋರ್ಟ್ ಕಾಣ್ತಾ ಇರೋದು ಟ್ವೆಲ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಸ್ಪಾಸ್ ಇದೆ. ಸೊ ಮಾರ್ಕೆಟ್ ನಿಮಗೆ ಇದನ್ನು ಡ್ರ್ಯಾಗ್ ಡೌನ್ ಮಾಡ್ಬೋದಾ? Yes, why not? ಇವೊಂದು Nifty, bank Nifty, even fin Nifty ಕೂಡ ಪಾಸಿಟಿವ್ ಆದರೂ ಕೂಡ ಮಿಡ್ ಕ್ಯಾಪ್ ನೆಗೆಟಿವ್ ಆಗಬಹುದು ಅನ್ನೋ ಚಾನ್ಸ್ ಇದೆ. Let's go to the option chain. ಈಗ ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಎಲ್ಲಿದೆ ಸರ್? ಟ್ವೆಲ್ ತೌಸಂಡ್ ಏಟ್ ಹಂಡ್ರೆಡ್ನಲ್ಲಿ ಒಂದು ಹದಿನಾರು ಲಕ್ಷ ಇದೆ ಆ್ಯಂಡ್ ಈ ಕಡೆ ಕಾಲ್ನಲ್ಲಿ ಎಂಟು ಲಕ್ಷ ಇದೆ. So probably twelve thousand eight hundred is a strongest support. ಇದನ್ನ ಬ್ರೇಕ್ ಆದರೆ ನಿಮ್ಮ ರನ್ನಿಂಗ್ ಶುರು ಇದೆ till twelve thousand seven hundred level. ಇದು ನಮ್ಗೆ ಈಸಿಲಿ ಗೊತ್ತಾಗ್ತದೆ ಯೂಸಿಂಗ್ the open analysis. ಒಂದು ಗೊತ್ತಾಗೋದೇನು, market in case twelve thousand eight hundred ಕೆಳಗಡೆ ಕಂಟಿನ್ಯೂಸ್ಲಿ ಟ್ರೇಡ್ ಮಾಡ್ತಾ ಇದ್ರೆ ನೀವೇನು ಮಾಡ್ಬೋದು? ಸೆಲ್ ಆಫ್ನ ವಿಚಾರ ಮಾಡ್ಬೋದು. ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ತೀರಿ ಆ್ಯಂಡ್ ಇಂಪಾರ್ಟೆಂಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಅನ್ನು ವಾಪಸ್ ಚೆಕ್ ಮಾಡ್ತೀರಿ. ಮಾರ್ಕೆಟ್ನಲ್ಲಿ ಯಾಕೆ twelve thousand nine hundred is a very important rejection ಆಗ್ಬೋದು ಇನ್ ಕೇಸ್ ಗ್ಯಾಪ್ ಅಪ್ ಆದರೂ? Reason because earlier level of support ಥರ ಕೆಲಸ ಆಗ್ತಿತ್ತು ಆ್ಯಂಡ್ ಮೊನ್ನೆ ಮಾರ್ಕೆಟ್ ಸಡನ್ಲಿ ಬ್ರೇಕ್ ಡೌನ್ ಮಾಡೋದ್ರಿಂದ ರೆಸಿಸ್ಟೆನ್ಸ್ ಥರ ಕೆಲಸ ಮಾಡುತ್ತೆ. ಮಾರ್ಕೆಟ್ ಈ ರೀತಿ ಬರುವ ಚಾನ್ಸಸ್ ಇದೆ. Be careful here. So mid cap selection discussion ಮಾಡಿದ್ವಿ, ನ್ಯಾಚುರಲ್ ಗ್ಯಾಸ್ ಡಿಸ್ಕಷನ್ ಮಾಡಿದ್ವಿ, ಕ್ರೂಡ್ ಆಯಿಲ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಸೊ ಓವರ್ ಆಲ್ ಸೆಂಟಿಮೆಂಟ್ ನೋಡಿದ್ರೆ global sentiment showing the positive here. So Gift Nifty ನಮಗೆ ಪಾಸಿಟಿವ್ ಓಪನ್ ಆಗೋ ಚಾನ್ಸ್ ಇದೆ. A D R positive show cast ಮಾಡ್ತಾ ಇದೆ. Everything is positive sir, except okay ನಮ್ಮ ಇಂಡಿಯನ್ ಮಾರ್ಕೆಟ್ ಸೆಂಟಿಮೆಂಟ್ ನೋಡಿದ್ರೆ. And F I D activity ನೋಡಿದ್ರೆ the F I have sold around nine thousand crore. ನೀವು ನೋಡ್ಕೋಬಹುದು, F I D activity, they have sold nine thousand crore on the Friday. So continuous sell off ಆಗ್ತಾ ಇದೆ. So this is what I am expecting, that market ಇದೇ ರೀತಿ ಏನಾದರೂ ಇವತ್ತು ಗ್ಯಾಪ್ ಅಪ್ ಆದರೆ that is chance of in case low break ಆದರೆ, ಫಸ್ಟ್ ಒಂದು ಫೈವ್ ಮಿನಿಟ್ಸ್ ಏನಾದರೂ ಲೋ ಬ್ರೇಕ್ ಆದರೆ ಸೆಲ್ ಆಫ್ ಮಾಡುವ ಚಾನ್ಸ್ ಇದೆ ಮಾರ್ಕೆಟ್ನಲ್ಲಿ, ಇವನ್ ಗ್ಯಾಪ್ ಅಪ್ ಓಪನ್ ಆದರೆ. ಕೆಲವೊಂದು ಜನ ಪೋಸ್ಟ್ ಮಾಡಿದ್ದಾರೆ Telegram, sorry, Telegram and WhatsApp ಮತ್ತು ಇವನ್ ಯೂಟ್ಯೂಬ್ನಲ್ಲಿ ಕೆಲವೊಂದು ಕಂಪನಿ ಬಗ್ಗೆ ನಾವು ಅನಾಲಿಸಿಸ್ ಮಾಡ್ಬೇಕಂತೇಳಿ. So let us see this one. Granules ಅಂತ ಹಾಕಿದ್ದಾರೆ. ಓಕೆ, ಗ್ರಾನ್ಯೂಲ್ಸ್ ಇಂಡಿಯಾ ಲಿಮಿಟೆಡ್ ಬಗ್ಗೆ ಫಂಡಮೆಂಟಲ್ ಕ್ವಿಕ್ಲಿ ಚೆಕ್ಔಟ್ ಮಾಡೋಣ. ಸಿ, ಒಂದು ಬುಕ್ ವ್ಯಾಲ್ಯೂ ಪ್ರಕಾರ ಮಾರ್ಕೆಟ್ ಫೋರ್ ಟೈಮ್ಸ್ ಕಾಸ್ಟ್ಲಿ ಇದೆ. One thirty three and five seventy ಇರ್ಬೋದು sir, no problem here. So R O C R O E minimum ten ten ಇರಬೇಕು, ಫಿಫ್ಟೀನ್ ತರ್ಟೀನ್ ಇದೆ. Okay sir. Interest coverage more than five ಇರಬೇಕು. ಸೊ ಚೆನ್ನಾಗಿದೆ sir, it's more than five ಇದೆ. So two point five, so it's less than two ಇದ್ರೆ ಚೆನ್ನಾಗಿರ್ತಿತ್ತು. It's okay sir ನಾವು. Okay, so fundamentally this is pass. Okay okay but okay okay pass ಇದೆ. ಇನ್ವೆಸ್ಟರ್ ಆಂಗಲ್ ನೋಡ್ಕೊಳ್ಳಿ ಸರ್. The investor angle ನೋಡಿದ್ರೆ the point is something is change here. So quarter to quarter basis ನೋಡಿದ್ರೆ something the promoter has removing their stake ಅಂತ ಗೊತ್ತಾಗ್ತದೆ. ನಿಯರ್ಲಿ ಮೈಟ್ ಬಿ ಅದಕ್ಕೋಸ್ಕರ ಮಾರ್ಕೆಟ್ ನೆಗೆಟಿವ್ ಆಗಿರ್ ಕೂಡ ಆಗಿರಬಹುದು. Number one point. Okay, come to the cash flow. Okay, cash flow positive ಇದೆ, ಏನು ಪ್ರಾಬ್ಲಮ್ ಇಲ್ಲ. And check out the profit and loss. Sales ನೋಡಿ sir, usually okay twenty three and twenty four compare ಮಾಡಿದ್ರೆ ಸೇಲ್ಸ್ ಗ್ರೋತ್ ಸೊ ಓಕೆ ಅಥವಾ not okay level ಇದೆ, ಬಟ್ ಗ್ರೋತ್ ಆಲ್ಮೋಸ್ಟ್ ಸ್ಲೋ ಇದೆ ಅಂತ ಅನಿಸ್ತಾ ಇದೆ using the sales angle. So ಈಗ ವಾಪಸ್ ಏನು ಮಾಡ್ತೀರಿ, ಟೆಕ್ನಿಕಲ್ ಆ್ಯಂಗಲ್ ಇಂದ ಚೆಕ್ಔಟ್ ಮಾಡ್ತೀರಿ ಮಾರ್ಕೆಟ್ನಲ್ಲಿ ಏನು ಶೋಕಾಸ್ ಮಾಡ್ತಾ ಇದೆ. ಇದು ಗ್ರಾನ್ಯೂಲ್ಸ್ ಅಂತ ಕಾರಣ.
Okay, so technical angle ಅಲ್ಲಿ ಮಾರ್ಕೆಟ್ ಏನು ಶೋಕಾಸ್ ಮಾಡ್ತಾರೆ? ಡೇ ಆಂಗಲ್ ನೋಡಿದ್ರೆ, so this is a great day angle ನೋಡಿದ್ರೆ ಮಾರ್ಕೆಟ್ ಅಂತೂ ಕಂಟಿನ್ಯೂಸ್ ಸೆಲ್ ಆಫ್ ಆಗಿದೆ. So from September twenty twenty ಫೋರ್ದಿಂದ ಇಲ್ಲಿವರೆಗೂ ಮಾರ್ಕೆಟ್ ಇದನ್ನೇ ಕಂಟಿನ್ಯೂಷನ್ ಡೌನ್ ಸೈಡ್ ಮಾಡ್ಬೋದಾ? Question mark here. So simple ಏನು ಮಾಡೋಣ, ಟೆಕ್ನಿಕಲಿ ನಾವು ಒಂದು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಸಪೋರ್ಟ್ ತೊಗೋಣ. Yes, this a major support ಇದೆ. ಆ್ಯಂಡ್ ಇನ್ ಒನ್ ಮಾರ್ಕೆಟ್ ಏನೋ ಸ್ಲಿಪ್ಪೇಜ್ ಆಗ್ತಾ ಇದ್ರು ಅಂದರೆ ಸ್ವಲ್ಪ ಕೆಳಗಡೆ ಬರ್ತಾನಂದ್ರೂ ಕೂಡ you can have a major support here. Market ಅದನ್ನು ಸಪೋರ್ಟ್ ತೊಗೊಂಡಿದೆ five hundred thirty seven level. So market ಮೇಲೆಗಡೆ ಹೋಗ್ಬೋದಾ? Yes, why can see this one. ಇದನ್ನ ಮೇಲೆಗಡೆಯಿಂದ ಇಲ್ಲಿ ಕೆಳಗಡೆ ಫಿಬೋನಸಿ ಹಾಕಿದ್ರೆ we have a major resistance ಲೆವೆಲ್ಸ್ಗಳು around six twenty eight and six forty sir. And in case if you see market in case reverse ಆಗ್ತಾನೆ ಅಂದರೆ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ಟಿ ಮೇಲೆಗಡೆ ಹೋಗ್ತಾನೆ ಅಂದರೆ market then only you can go high ಅನ್ನೋ ಲೆಕ್ಕ ಇದೆ. ಅದರ್ವೈಸ್ ಮಾರ್ಕೆಟ್ ನಿಮಗೆ ಈ ಎಲ್ಲ ಲೆವೆಲ್ಗಳು ಸೆಲ್ಲಿಂಗ್ಗೆ ಕ್ರಿಯೇಟ್ ಮಾಡುತ್ತೆ. ಅದರೊಳಗಡೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ five hundred forty is a major support. ಇದನ್ನ ಬ್ರೇಕ್ ಡೌನ್ ಆದರೆ market is continuation on the down side ಅನ್ನುವ ಚಾನ್ಸಸ್ ಹೆವಿ ಇದೆ. ಇವನ್ ದೋ because ಮಾರ್ಕೆಟ್ನಲ್ಲಿ ಏನು ಕಾಣ್ತಾ ಇದೆ ಸರ್, ನಾವು ಈಗ ರಿಜೆಕ್ಷನ್ ಕಾಣ್ತಾ ಇರೋದು thirty eight point two level. So technically market ಈಗ not a investment zone ಇದೆ. ಇನ್ ಕೇಸ್ ನೀವು ಪ್ರಾಫಿಟ್ ಬುಕ್ ಮಾಡ್ತಾ ಇದ್ರೆ I expect that you to keep a stop loss around five hundred thirty or something. In case market ಇದ್ರ ಕೆಳಗಡೆ ಹೋಗ್ತಾ ಇದೆ, it will be slipping till four hundred seventy five. Okay, so stop loss ಇಲ್ಲಿ ಇಟ್ಕೊಂಡ್ರು ಕೂಡ ಅಡ್ಡಿ ಇಲ್ಲ. So next question is around Ease My Trip ಇದೆ. ಸೊ is my trip ಬಗ್ಗೆ ಒಂದು ಪಾಯಿಂಟ್ ಹೇಳ್ತೀನಿ. Is my trip ಒಳಗಡೆ ಏನಾಗ್ತಾ ಇದೆ, ಸೊ ಫಂಡಮೆಂಟಲಿ ಚೆಕ್ ಮಾಡ್ಕೊಳ್ತೀರಿ. So Ease My Trip, so ಭಾಳ ಜನ ಏನು ಮಾಡ್ತಾರೆ, ಚೀಪ್ ರೇಟ್ ಇದೆ ಅಂತ ಇನ್ವೆಸ್ಟ್ ಮಾಡ್ತಾರೆ. ಸೊ ಬುಕ್ ವ್ಯಾಲ್ಯೂ ಪ್ರಕಾರ it's too much costly sir, three point six zero. So nine to ten times is costly ಇದೆ, ವೆರಿ ನೈಸ್. ಸೊ ಇದನ್ನು ನೋಡ್ಕೊಳ್ಳಿ ಸರ್. ಇನ್ನೊಂದು P ratio is ಒಂದು ಟ್ವೆಂಟಿ ನೈನ್ ಪಾಯಿಂಟ್ ಸಿಕ್ಸ್ ಇದೆ. ನೋಡೋಣ ಸರ್, ಈ ಗ್ರೋತ್ ಬಗ್ಗೆ ನೋಡಿದ್ರೆ ಗೊತ್ತಾಗುತ್ತೆ. R O C R O E ಚೆನ್ನಾಗಿದೆ. ಸೊ ಟ್ವೆಂಟಿ ಟ್ವೆಂಟಿ ಇರಬೇಕು, ಫೋರ್ಟಿ ಫೋರ್ಟಿ ಆಸ್ಪಾಸ್ ಇದೆ, very nice. So interest coverage ratio less ಕೂಡ ಲೆಸ್ ದೆನ್ ಟು ಇದೆ, ಬಹಳ ಬೆಸ್ಟ್ ಸರ್. ಇದು interest coverage ratio less greater than five ಇದೆ and P G ratio less than two ಇದೆ, ಚೆನ್ನಾಗಿದೆ. ಸೊ ಇನ್ವೆಸ್ಟರ್ಸ್ ನೋಡ್ಕೊಳ್ಳಿ sir, investors selling their stake, that is why market ಏನಾಗ್ತಾ ಇದೆ, ಬೀಳುತ್ತಾ ಇದೆ, ನಂಬರ್ ಒನ್. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಪ್ಪ ಅಂದ್ರೆ ನೀವು ಸೇಲ್ಸ್ ನೋಡ್ತೀರಿ ಸರ್ ಎಲ್ಲರೂ, ಬಟ್ ಸೇಲ್ಸ್ ನೋಡಿದ್ರೆ ಇಂಪಾರ್ಟೆಂಟ್ ಏನು ನೋಡ್ತೀರಿ ಸರ್, ಇಲ್ಲಿ ನೋಡ್ತಾರೆ ನಾಲ್ಕುನೂರ ಮೂವತ್ತು ನಾಲ್ಕುನೂರ ಎಂಬತ್ತೆರಡು ಕಾಣ್ತಾ ಇದೆ, ವೆರಿ ನೈಸ್. The sales ಜೊತೆ ಜೊತೆಗೆ ಅವರಿಗೆ ಏನಾದರೂ ಸೇಲ್ಸ್ ಜೊತೆಗೆ profitability like asset other sides check ಮಾಡ್ಕೊಂಡ್ರೆ ರಿಸೀವಬಲ್ಸ್, ಟ್ರೇಡ್ ರಿಸೀವಬಲ್ಸ್ ಜಾಸ್ತಿ ಇದೆ. ಅಂದ್ರೆ ಅವ್ರ ಸೇಲ್ಸ್ ಏನೋ ಆಗ್ತಾ ಇದೆ, ಆದರೆ ಅವ್ರು ಇನ್ನೂ ಉದುರಿ ಮೇಲೆ ಅದು ಲೈಕ್ ಕ್ರೆಡಿಟ್ ಮೇಲೆ ಕೊಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ. That is why that is the ಮಾರ್ಕೆಟ್ನಲ್ಲಿ ಫಾಲ್ ಆಗ್ತಾ ಇದೆ. ಇಂಪಾರ್ಟೆಂಟ್ ಪಾಯಿಂಟ್ ಆಫ್ ವ್ಯೂ ನೋಡ್ಕೊಳ್ಳಿ ಸರ್, that is growth ಏನೋ ಫಿಫ್ಟಿ ಥರ್ಟಿ ಸೆವೆನ್ ಪರ್ಸೆಂಟ್ ಆಸ್ಪಾಸ್ ಇದೆ. So profit growth forty nine ಆಸ್ಪಾಸ್ ಕಾಣ್ತಾ ಇದೆ. ವೇರ್ ಆಸ್ ಸಿಂಪಲ್ ಒಂದು ಪಾಯಿಂಟ್ ಅನಾಲಿಸಿಸ್ ಮಾಡ್ಕೊಳ್ಳಿ. ಸಿಂಪಲ್ ಏನಪ್ಪಾ ಅಂದ್ರೆ ಐನೂರ ತೊಂಬತ್ತೆಂಟು ಕೋಟಿ ಅವ್ರು ಏನ್ ಮಾಡ್ತಿದ್ರು, ಸೇಲ್ಸ್ ಮಾಡ್ತಿದ್ರು. ಅವಾಗ ಓನ್ಲಿ ಎರಡು ಕೋಟಿ ರೂಪಾಯಿ ಲಾಭ ಮಾಡ್ತಿದ್ರು. ಈಗ ನಾಲ್ಕು ನೂರ ಎಂಬತ್ತೆರಡು ಕೋಟಿ ಓಕೆ ಸೇಲ್ಸ್ ಮಾಡ್ತಾರೆ, ಈಗ ನೂರ ಹತ್ತೊಂಬತ್ತು ಕೋಟಿ ಪ್ರಾಫಿಟ್ ಮಾಡ್ತಾರೆ. So that is a difference sir, something anomaly is happening here.
ಸೊ ಆವಾಗ ಐದುನೂರ ತೊಂಬತ್ತೆಂಟು ಕೋಟಿ ಸೇಲ್ಸ್ ಮಾಡಿದ್ರು ಕೂಡ ಎರಡೇ ಕೋಟಿ ಲಾಭ ಮಾಡ್ತಾಯಿದ್ರು. ಈಗ ನೂರ ನಾಲ್ಕುನೂರ ಎಂಬತ್ತೆರಡು ಕೋಟಿ ಸೇಲ್ಸ್ ಮಾಡಿ ನೂರ ಹತ್ತೊಂಬತ್ತು ಕೋಟಿ ಲಾಭ ಮಾಡ್ತಾರೆ ಅಂದರೆ something is fishy here sir. That is important to understand here. So ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಆಫ್ ವ್ಯೂ, ನಾವು ಎಲ್ಲಿ ಸಿಕ್ಕೊಂಡ್ಬಿಡ್ತೀವಿ ಟೆಕ್ನಿಕಲ್ ಆ್ಯಂಗಲಿಂದ. ಸೊ ನಾವೇನು ಮಾಡ್ತೀವಿ, ಇಮಿಡಿಯೇಟ್ಲಿ ಬ್ರೇಕ್ಔಟ್ ಆಗಿರುತ್ತೆ, ಹ್ಯೂಜ್ ನಿಮಗೆ ಬ್ರೇಕ್ಔಟ್ ಥರ ಕಾಣ್ತಾ ಇರುತ್ತೆ. Let's see this one. Day angle ಪ್ರಕಾರ ನಿಮಗೆ ಅನ್ನಿಸ್ತದೆ, ಎಸ್ ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ, ಗ್ರೀನ್ ಕ್ಯಾಂಡಲ್ ಆಗಿದೆ, ನಾನು ಬೈ ಮಾಡಬೇಕು ಟೆಕ್ನಿಕಲಿ. ಸೊ ಡಿಸೆಂಡಿಂಗ್ ಟ್ರಯಾಂಗಲ್ ಆಗ್ತಾ ಇದೆ. ಸೊ ನೀವೇನು ಮಾಡ್ತೀರಿ, ಬೈ ಮಾಡ್ತೀರಿ ಈ ಝೋನಲ್ಲಿ, ಆ್ಯಂಡ್ ಮಾರ್ಕೆಟ್ ಏನಾಗಿದೆ ಮೇಲೆಗಡೆ ಹೋಗ್ತಾ ಇರೋದಿಲ್ಲ. ಸೊ ಇನ್ನೊಂದು ಫಂಡಮೆಂಟಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಈಸ್ ಮೈ ಟ್ರಿಪ್ ಒಳಗಡೆ ಯಾವಾಗಲೂ ನೀವು ಓಕೆ ಚೆಕ್ಔಟ್ ಮಾಡೋದಪ್ಪ ಇನ್ವೆಸ್ಟರ್ಸ್ ಆ್ಯಂಗಲಲ್ಲಿ ಚೆಕ್ ಮಾಡಬೇಕಾದ್ರೆ what is the trades happen. So ನೋಡ್ಕೊಳ್ರಿ, ಪ್ರಮೋಟರ್ಸ್ ಏನಾದ್ರು ಸೆಲ್ ಮಾಡ್ತಾ ಇದ್ದಾರೆ. ಸಿ ಹೋದ ವರ್ಷ ಇಪ್ಪತ್ತ್ಮೂರು ಇಸ್ವಿ ಒಳಗಡೆ sir they are sold out these region only twenty forty to forty one ಆಸ್ಪಾಸ್ ಒಳಗೆ. ಬಲ್ಕ್ ಡಿನ್ ಬ್ಲಾಕ್ ಡೀಲ್ಸ್ ಕೂಡ ನೋಡ್ಕೊಳ್ಳಿ. ಸೊ ಇತ್ತೀಚೆಗೆ ಏನಾಗಿದೆ ಅಂತೇಳಿ ಅದ್ರ ಬೇಸಿಸ್ ಮೇಲೆ ತಿಳ್ಕೊಬೋದು ಸರ್. ಈ level forty forty one is not a buying level and sell off continue ಆಗ್ತಾ ಇದೆ. ಸೊ ನೆಕ್ಸ್ಟ್ ಕ್ವೆಶನ್ ಇರೋದು H D F C Axis Bank ಬಗ್ಗೆ. So H D F C Axis Bank usually have the good fundamentals, but because of like like I'm saying that global events ಬಗ್ಗೆ ಮಾರ್ಕೆಟ್ ಏನಾಗ್ತದೆ, ಕಂಪ್ಲೀಟ್ಲಿ ಸೆಲ್ ಆಫ್ ಆಗ್ತಾ ಇದೆ. So one of the major support ಈಗ ಸದ್ಯದ ಮಟ್ಟಿಗೆ ಕಾಯ್ತಾ ಇರೋದು ಅರೌಂಡ್ here sir. And ಮಾರ್ಕೆಟ್ನಲ್ಲಿ ಈ ಲೆವೆಲ್ನಲ್ಲಿ ಮಾರ್ಕೆಟ್ ಹೋಲ್ಡ್ ಮಾಡೋ ಚಾನ್ಸ್ ಇದೆ. ಅರೌಂಡ್ ಸಿಕ್ಸ್ಟೀನ್ ಹಂಡ್ರೆಡ್ ನೀವು ಬೈ ಮಾಡ್ಬೋದು ಸಿಕ್ಕರೆ. ಸೊ ಇಲ್ಲಿಂದ ಮಾರ್ಕೆಟ್ ಟರ್ನ್ ಆಗ್ಬೋದು ಅಂದ್ರೆ ಇಲ್ಲಿಂದನೇ ಸಿಕ್ಸ್ಟೀನ್ ಫೋರ್ಟಿ ಸಿಕ್ಸ್ ಇಂದ ಟರ್ನ್ ಔಟ್ ಆಗಬಹುದು. ಓಕೆ, ಫಂಡಮೆಂಟಲಿ ಚೆಕ್ ಮಾಡ್ಕೊಂಡ್ರೆ ಸಿಕ್ಸ್ಟೀನ್ ಹಂಡ್ರೆಡ್ ಆಸ್ಪಾಸ್ ನಾವು ತಗೋಬಹುದಾ? Why not? See this one. So ಒಂದು ಸರ್ ಬುಕ್ ವ್ಯಾಲ್ಯೂ ಪ್ರಕಾರ it's only three times costly ಇದೆ. Okay, and R O E R O C ನೋಡಿದ್ರೆ ಹತ್ತತ್ರ ಆಸ್ಪಾಸ್ ಇದೆ. P G ratio less than two ಇದೆ. And interest interest coverage greater than five ಇರಬೇಕು. Because of financial stock ಇದೆ, ಸಾಲ ಅಥವಾ ಇಂಟ್ರೆಸ್ಟ್ ಬಡ್ಡಿ ಹೆಚ್ಚು ಕಡಿಮೆ ಕೊಡಬೇಕಾಗತ್ತೆ. ಇದನ್ನ ಡಿಸ್ಕೌಂಟ್ ತಗೋಣ, ಅದು ಬಿಟ್ಬಿಡೋಣ. ಸೊ ಪಿ ರೇಷಿಯೋ ನೋಡ್ಕೋಣ ಸರ್. ವೈ ಮಾರ್ಕೆಟ್ ಯೂಶುವಲಿ ನಿಮಗೆ ಮೇದೊಳಗೆ ಚೀಪ್ ಆಗಿತ್ತು, ಹದಿನಾರು ಆಸ್ಪಾಸ್ ಇದ್ದ ಅವಾಗ ಚೀಪ್ ಆಗಿದೆ ಸರ್. Because ಇದನ್ನ ಪಿ ರೇಷಿಯೋ ಪ್ರಕಾರ ನೋಡ್ಕೋಬಹುದು, ಎರಡ್ ಸಾವಿರದ ಇಪ್ಪತ್ತರ ಆಸ್ಪಾಸ್ ಇದ್ದ ಪಿ ರೇಷಿಯೋ ಆವಾಗ ಬೈ ಮಾಡಬೇಕು, ಅವಾಗ ಹದಿನೈದು ನೂರ ಆಸ್ಪಾಸ್ ಸಿಗ್ತಾ ಇದ್ದ. ಆ್ಯಂಡ್ ಆವಾಗ ನಿಮಗೆ ಚೀಪ್ ಆಗಿತ್ತು. You can check out that. May ಒಳಗಡೆ ನಿಮಗೆ ಚೀಪ್ ಆಗಿತ್ತು ಹದಿನಾಲ್ಕು ನೂರು, ಈಗ ಹದಿನೇಳು ನೂರು ಆಸ್ಪಾಸ್ ಕೂಡ ಹೋಗಿದ್ದಾನೆ. ಸೊ ಎನಿವೇ ಮಾರ್ಕೆಟ್ ನಿಮಗೆ ಈ ಆಸ್ಪಾಸ್ ಹದಿನಾರು ನೂರು ಹದಿನೈದು ಹದಿನಾರು ನೂರು ಅಥವಾ ಆಸ್ಪಾಸ್ ಸಿಗ್ತಾ ಇದ್ರೆ okay sir for a investment point of view. So Axis Bank ನೋಡೋಣ ಸರ್ ಏನಾಗ್ತಾ ಇದೆ. ಸೊ ಆಕ್ಸಿಸ್ ಬ್ಯಾಂಕ್ ಒಳಗಡೆ ಕೂಡ ಒಂದು ಸೆಲ್ ಆಫ್ ಆಗಿರ್ಬೋದು because of global event sentiments ಇರುತ್ತೆ, ಮಾರ್ಕೆಟಲ್ಲಿ ಫಾಲೋ ಆಗ್ತಾ ಇರುತ್ತೆ. ಸೊ ಇದನ್ನು ಟೆಕ್ನಿಕಲಿ ನಾವು ನೋಡಿದ್ರೆ ಸಪೋರ್ಟಲ್ಲಿ ಎಲ್ಲಿದೆ sir? Around this is a major support here, that is around eleven hundred ಆಸ್ಪಾಸ್ ಇದೆ. ಇಲ್ಲಿ ಸಿಕ್ಕರೆ ಲೆವೆನ್ ಥರ್ಟಿ ತ್ರೀ ಆಸ್ಪಾಸ್ ಸಿಕ್ಕರೆ ನಮಗೆ ಇಂಟ್ರೆಸ್ಟಿಂಗ್ಲಿ ಮಾರ್ಕೆಟ್ ಮೇಲೆಗಡೆ ಹೋಗ್ಬೋದು ಅನ್ನೋ ಚಾನ್ಸ್ ಇದೆ. This is a level where the value is residing here. ನೋಡೋಣ ಮಾರ್ಕೆಟ್ ಇವತ್ತು ಏನಾಗುತ್ತೆ ಅಂತ ಹೇಳಿ. So next in in is one more question ಇದೆ, G H C L textile ಬಗ್ಗೆ ಇದೆ. G H C L textile ನಿಮಗೆ ಆಲ್ಮೋಸ್ಟ್ ಸೇಮ್ ಟು ಸೇಮ್ ನಿಮಗೆ ಈಸ್ಮ್ಯಾನ್ ಟ್ರಿಪ್ ತರಾನೇ ಕಾಣ್ತಾ ಇದೆ. Look at here using the day angle. So ಏನಾಗ್ತದೆ ಮಾರ್ಕೆಟ್ನಲ್ಲಿ ಡಂಪ್ ಮಾಡ್ತಾರೆ ಅನಿಸ್ತಾ ಇದೆ. You can see this in volume say buying ಏನಾಗ್ತಾ ಇದೆ.
ಬರ ಬರುತ್ತಾ ಸರ್ ಕಡಿಮೆ ಆಗ್ತಾ ಇದೆ. ಸೊ ಇವೊಂದು ಮಾರ್ಕೆಟ್ ನಿಮಗೆ ಅಪ್ ಏನೋ ಕಾಣ್ತಾ ಇದೆ, ಬಟ್ ಮಾರ್ಕೆಟಲ್ಲಿ ಡೈವರ್ಜೆನ್ಸ್ ಇದೆ. Very nice. So ಇದರ ಡೇಟಾ ಆಸ್ ಅ ಫಂಡಮೆಂಟಲಿ ಜಾಸ್ತಿ ಸಿಗ್ತಾ ಇಲ್ಲ, because ಇದು ಎರಡು ಸಾವಿರದ ಇಪ್ಪತ್ತ್ಮೂರೊಳಗಡೆ ಲಿಸ್ಟೆಡ್ ಆಗಿದೆ. ಸೊ ರೈಟ್ ನಾವು ಈಗ ಎಕ್ಸ್ಪೆಕ್ಟೇಷನ್ ಪ್ರಕಾರ ನೋಡ್ಕೊಂಡ್ರೆ ಯಾವ ಆ್ಯಂಗಲಲ್ಲಿ ಬೇಡಪ್ಪ ಅಂದರೆ, ಸೊ ಸಿ this one, ಈಗ ಎರಡು ಪಟ್ಟಿದೆ ಬುಕ್ ವ್ಯಾಲ್ಯೂ ಪ್ರಕಾರ. G S sorry G S L textile ಅಲ್ಲ, right, G S C L textile, G S C L textiles, yeah, okay. So ಸದ್ಯದ ಮಟ್ಟಿಗೆ ಬುಕ್ ವ್ಯಾಲ್ಯೂ ಅಂತ ನಿಮಗೆ ಚೀಪ್ ಸಿಗ್ತಾ ಇದೆ ಕರೆಂಟ್ ಮಾರ್ಕೆಟ್ ಪ್ರೈಸ್, ಆ ಆ್ಯಂಗಲಲ್ಲಿ ಇನ್ವೆಸ್ಟ್ ಮಾಡ್ತೀರಾ, okay sir, do invest sir, but data ಸಿಗ್ತಾ ಇಲ್ಲ. Because if you see the investors, they are having only less and less, that promoter nineteen percent and heavy promoter like public heavy ಇದ್ದಾರೆ ಅಂದ್ರೆ ನಾನು ಇನ್ವೆಸ್ಟ್ ಮಾಡೋದಿಲ್ಲ. And do not invest because public always have the herd mentality. ಅಂದರೆ ಎಲ್ಲರೂ ಸೆಲ್ ಮಾಡಿದ್ರೆ ಸೆಲ್ ಮಾಡಿ, ಎಲ್ಲರೂ ಬೈ ಮಾಡಿದ್ರೆ ಬೈ, ಸೊ ಆ ರೀತಿ ಇರುತ್ತೆ. Do avoid it here. So ಸೇಲ್ಸ್ನಲ್ಲಿ ಯಾವುದೇ ರೀತಿ ಅಪ್ಡೇಟ್ ಇಲ್ಲ. So we don't have a exact data here. So even promoter held holding ಪ್ರಕಾರ we don't invest here. So in case ನೀವು ಆದರೂ ಕೂಡ ಇನ್ವೆಸ್ಟ್ ಮಾಡ್ತೀವಿ ಅಂದರೆ ಬುಕ್ ವ್ಯಾಲ್ಯೂ ಪ್ರಕಾರ ಚೀಪ್ ವ್ಯಾಲ್ಯೂ ಇದೆ. ಸೊ ಈ ಕರೆಂಟ್ ಮಾರ್ಕೆಟ್ ಪ್ರೈಸ್ ಚೀಪ್ ಇದೆ, you can go invest in this kind of a stock. So overall global sentiments gonna be positive here. Okay, even Dow Jones close positive, highest ಆಗಿ ಕ್ಲೋಸ್ ಆಗಿದೆ. ನಮ್ಮ Gift Nifty up to fifty fifty ಪಾಯಿಂಟ್ಸ್ಗೆ open ಆಗೋ ಚಾನ್ಸ್ ಇದೆ. So overall okay sir, but market ನಮ್ಮ ಸೆಂಟಿಮೆಂಟ್ ನೆಗೆಟಿವ್ ಇರೋದ್ರಿಂದ ಗ್ಯಾಪ್ ಅಪ್ ಓಪನ್ ಆದರೂ ಕೂಡ ಸೆಲ್ ಆಫ್ ಆಗುವ ಚಾನ್ಸ್ ಇದೆ. ಸೊ ಇವತ್ತಿನ ಲೋ ಬ್ರೇಕ್ ಆದರೆ don't invest sir, otherwise you can trade on that in case reversal ಆದರೆ ಅಂತ ಒಂದು ಅನಿಸಿಕೆ ಇದೆ. ಸೊ ಚೆಕ್ಔಟ್ ಮಾಡ್ಕೊಳ್ಳಿ. ಇನ್ ಕೇಸ್ ಏನೋ ಚೇಂಜಸ್ ಇದ್ದರೆ ನಾನು ಏನು ಮಾಡ್ತೀನಿ, ನಿಮಗೆ ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡೇ ಮಾಡ್ತಾ ಇರ್ತೀನಿ. So hope you pre market session ನಿಮಗೆ ಇಂಪಾರ್ಟೆಂಟ್ ಆಗಿ ಹೆಲ್ಪ್ ಆಗಿದೆ. ಇದೇ ರೀತಿ ನಿಮಗೆ ಯಾವ್ದಾದ್ರು ಕಂಪ್ನಿಯೊಳಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದರ ಬಗ್ಗೆ ತಿಳ್ಕೊಬೇಕಂದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀರಿ, ನಾನು ಫಂಡಮೆಂಟಲಿ ಟೆಕ್ನಿಕಲಿ ಅನಲೈಸ್ ಮಾಡಿ ಆನ್ಸರ್ ಕೊಡಲಿಕ್ಕೆ ಟ್ರೈ ಮಾಡ್ತೀವಿ. And thank you, thank you very much.